Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವತ್ತು ಅಡುಗೆಗೆ ಬಂದುಬಿಟ್ಟು ಹೀರೆಕಾಯಿ ಸಾಂಬಾರು. ಒಂದು ಸರಿ ಹೊರಗಡೆ ವ್ಯೂವೆಲ್ಲ ನೋಡ್ಕೊಂಬಂದು ನಾನು ಡೈಲಿ ಸ್ಟಾರ್ಟ್ ಮಾಡೋ ಅಂಥದ್ದು. ಏನೋ ಒಂಥರ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಆ ಕಡೆಯಿಂದ ಈ ಕಡೆಗೆ ಹೋಗಿ ಬರೋದು ಡೈಲಿ ಅಷ್ಟೇ. ಇವತ್ತು ಬಂದು ನೋಡ್ತಾ ಇರ್ಬೋದು, ನಮ್ಮ ಗಿಡದಲ್ಲಿ ರೋಸು ಎಷ್ಟೊಂದು ಬಿಟ್ಟಿದ್ದಾವೆ ಅಂತ ಹೇಳ್ಬಿಟ್ಟು. ಭಾಳನೇ ಬಿಟ್ಟಿದ್ದಾವೆ. ಸ್ವಲ್ಪ ಯಾಕೋ ಮಜ್ಜಿಗೆ ರೋಗ ತಗಲಿದೆ, ನೋಡ್ತಾ ಇರ್ಬೋದು. ಅದಾದಮೇಲೆ ಆ ಕಡೆ ಕನಕಾಂಬ್ರ ಕಲರು ಕೂಡ ಒಂದು ಹೂವು ಬಿಟ್ಟಿದೆ ಇವತ್ತು. ಇನ್ನು ಒಳಗಡೆ ಬಂದು ಖಾರಕ್ಕೆಲ್ಲ ರೆಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದು ಟೈಮ್ ಬೆಳಗ್ಗೆ ಟೈಮು ಬೇಗ ಕರೆಂಟೇ ಬರಲ್ಲ ನಮ್ಮ ಕಡೆ, ಹಾಗಾಗಿ. ಅದಾದಮೇಲೆ ಹೀರೆಕಾಯಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ಮಾಗಿತ್ತು, ಈರುಳ್ಳಿ ಒಗ್ಗರಣೆ. ಇವತ್ತು ಕೂಡ ಅಷ್ಟೇ, ಕರಿಬೇವಿಲ್ಲ. ಕರಿಬೇವು ಮರನೆಲ್ಲ ಯಾವ ಥರ ಕಡ್ದಿದ್ದಾರೆ ಅಂತ ತೋರಿಸ್ತೀನಿ ನಿಮ್ಗೊಂದು ಸರಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಹೀರೆಕಾಯಿ, ಆಲೂಗಡ್ಡೆ, ಸ್ವಲ್ಪ ಕ್ಯಾರೆಟ್ ಕೂಡ ಕಟ್ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ಬೇಗ ಬೇಗ ಕೆಲಸಗಳೇ ಸಾಗ್ತಾಯಿಲ್ಲ. ಚಳಿ ಇದೆಯಲ್ಲ, ಹಾಗಾಗಿ ಬೆಳಗ್ಗೆ ನಾನು ಎದ್ದ ತಕ್ಷಣ ವೇದು ಪಾಪು ಎದ್ಬಿಡ್ತಾನೆ. ಇಷ್ಟು ದಿನ ಅಂದರೆ ಮಧುರ ಇದ್ಲು, ಎಲ್ಪ್ ಮಾಡ್ತಾಯಿದ್ಲು. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಕಸ ಹೊಡೆಯೋದಾಗಿರ್ಬೋದು, ಬಾಗಿಲು ತೊಳೆದು ಬೊಟ್ಟಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಡ್ತಾಯಿದ್ಲು. ಇವಾಗ ಅದೆಲ್ಲ ಏನಿಲ್ಲ, ಎಲ್ಲ ನನ್ನ ಕೈಯಿಂದನೇ ಆಗಬೇಕಲ್ಲ, ಹಂಗಾಗಿ ಇವಾಗ ಉಪ್ಪು ಎಲ್ಲ ಸೇರಿಸಿದ್ದಾಯಿತು. ಮತ್ತು ಸ್ವಲ್ಪ ಕುಕ್ಕರಲ್ಲಿ ಹಾಕಿ ಬೇಯಿಸಿಟ್ಕೊಂಡಿದ್ದೆ ಬೇಳೆನ, ಅದನ್ನು ಇದ್ರ ಜೊತೆ ಸೇರಿಸಿದ್ದೀನಿ. ಸ್ಕಿಪ್ ಆಗಿದೆ. ಈ ರೀತಿ ನಾನು ಯಾವಾಗಲೂ ಎಲ್ಲ ಸಾಂಬಾರುಗಳ್ನು ಮಾಡ್ಕೊಳೋದು ಇದೇ ಥರನೇ. ಅದಾದಮೇಲೆ ಇದೇ ಕುಕ್ಕರ್ನ ತೊಳೆದ್ಬಿಟ್ಟು ಇವಾಗ ಅನ್ನಕ್ಕಿಟ್ಟಿದ್ದೀನಿ. ಇನ್ನು ಸಾಂಬಾರಾಯಿತು, ಅನ್ನ ಆಯಿತು, ಮುದ್ದೆ. ಅದಾದಮೇಲೆ ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇನ್ನೇನು ಮಾಮೂಲು ಕೆಲಸ, ಪಾತ್ರೆ ತೊಳೆಯೋದು ಇದೇ ಇರುತ್ತಲ್ಲ. ಇವಾಗ ಬಂದುಬಿಟ್ಟು ಚಪಾತಿ ಮತ್ತು ಜವಳಿಕಾಯಿ ಪಲ್ಯ. ಅವ್ರ ಅಪ್ಪಾಜಿ ಮೊನ್ನೆನೇ ತಗೊಂಬಂದಿದ್ರು. ಪಲ್ಯ ಯಾವಾಗ ಮಾಡ್ತೀಯ, ಪಲ್ಯ ಯಾವಾಗ ಮಾಡ್ತೀಯ? ಅವ್ರಿಗೆ ಸ್ವಲ್ಪ ಜವಳಿಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ, ಹಂಗಾಗಿ ಕೇಳ್ತಾನೆ ಇದ್ದರು. ಚಪಾತಿ ಎಲ್ಲ ಉಜ್ಜಿ ಬೇಯಿಸಿ ರೆಡಿ ಮಾಡಿಟ್ಕೊಂಡು ಆ ನಂತರ ನಾನು ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಪಾತಿ ಹೆಂಗೆ ಅಂದರೆ ತೆಳುವಿರಬೇಕು, ಹಂಗಾಗಿ ಒಂಥರ ಕಟಿ ಕಟಿ ಅನ್ನೋ ರೀತಿಯಲ್ಲಿದ್ದಾವೆ. ಮತ್ತು ಇದು ಬಂದುಬಿಟ್ಟು ಸಾಂಬಾರಿತ್ತು ನಿನ್ನೆದು, ಬೇಳೆ ಸಾಂಬಾರು ತುಂಬ ಚೆನ್ನಾಗಿತ್ತು. ಹಂಗಾಗಿ ನಾನು ಊಟ ಮಾಡೋಣ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಅದು ಮಧ್ಯಾಹ್ನ ಆಗಲಿಲ್ಲ, ಹಂಗಾಗಿ ಇವಾಗ ಬಿಸಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ, ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನೆಕ್ಸ್ಟ್ ಡೇ ವೀಡಿಯೋಗೆ ಇದು ಕಂಟಿನ್ಯೂಷನ್ ಆಗಿರುತ್ತೆ, ನೋಡ್ತಾ ಇರ್ಬೋದು. ಇವತ್ತು ಬಂದುಬಿಟ್ಟು ಶೇಂಗಾ ಕಾಯಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಅಂತ ನೋಡೋಣ ಬನ್ನಿ. ಇವತ್ತು ಬದನೆಕಾಯಿ ಏನೂ ಇರಲಿಲ್ಲ. ಇನ್ನೇನು 2 ದಿನ ಎಲ್ಲ ಮಾಡಿದ್ದಾಯಿತು. ತರಕಾರಿ ಸಾಂಬಾರು ಒಂದಿನ, ನೆಕ್ಸ್ಟ್ ದಿನ ಪಲ್ಯ, ಇನ್ನು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟೇ ಇರೋ ಅಂಥದ್ದು. ಹಂಗಾಗಿ ಸ್ವಲ್ಪ ಕಾಳು ಕಿತ್ಕೊಂಡು ಬಂದಿದ್ದೆ, ತೊಗರಿಕಾಳು ಸುಲಿದಿಟ್ಕೊಂಡು ಚಟ್ನಿ ಮಾಡ್ಕೊತ ಇದ್ದೀನಿ. ಇದಂತೂ ಸೂಪರಾಗಿರುತ್ತೆ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಇದು. ಬರೀ ಕಾಳು ಬೀನ್ಸು ಅಷ್ಟೇ ಹಾಕಿರೋಂಥದ್ದು, ಇನ್ನೇನೂ ಇಲ್ಲ. ಇನ್ನೊಂದು ಸ್ವಲ್ಪ ಬೀನ್ಸು ಮತ್ತು 2 ಆಲೂಗಡ್ಡೆ, 2 ಕ್ಯಾರೆಟು ಎತ್ತಿಟ್ಕೊಂಡಿದ್ದೀನಿ, ಪಲಾವ್ ಏನಾದರೂ ಮಾಡಿದ್ರೆ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಚಟ್ನಿ ಮಾಡ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ. ಚಪಾತಿನೂ ಕೂಡ ಇತ್ತು ನೈಟು ಉಳಿದಿರೋಂಥ ಚಪಾತಿ, ಹಂಗಾಗಿ ಮಧ್ಯಾಹ್ನ ಅದೇ ಆಗುತ್ತೆ ನನಗೆ. ಇವಾಗ ಬಂದ್ಬಿಟ್ಟು ಚಿಕ್ಕದಾಗಿರೋ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿನ ಒಗ್ಗರಣೆಗೆ ಹಾಕಿದ್ದೀನಿ. ಇದ್ರ ಜೊತೆ ಮೊಸರು ಹಾಕ್ಕೊಂಡು ಊಟ ಮಾಡಿದ್ರೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಪಾತ್ರೆ ಎಲ್ಲ ನೋಡ್ತಾ ಇರ್ಬೋದು ಒಳಗಡೆ ಯಾವ ಥರ ಇದ್ದಾವಂತ. ಯಾಕಂದರೆ ಇಷ್ಟು ದಿನವೂ ಮಧುರನೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ಲು, ಅವಳಿಗೂ ಕೂಡ ಅಭ್ಯಾಸ ಆಗಲಿ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆಯೋಕ್ಕಿಟ್ಟಿದ್ದೆ. ಹಾಗಾಗಿ ಅದು ಹಂಗೇ ಇದೆ, ಅದು ಒಂಥರ ಹಳೆ ಕಲೆ ಥರ ಕಾಣಿಸ್ತಾ ಇದೆ, ಯಾರು ಬೇಜಾರಾಗಕ್ಕೆ ಹೋಗಬೇಡಿ. ಇನ್ನು ಬೀನ್ಸು ಮತ್ತು ತೊಗರಿಕಾಳು ಬೇಯಿಸಿಟ್ಕೊಂಡಿದ್ನಲ್ಲ, ಅದೊಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಚಟ್ನಿಗೆಲ್ಲ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ. ಇದಕ್ಕೆ ಕೊತ್ತಂಬರಿ ಹಾಕಬೇಕಾಗಿತ್ತು, ಮನೇಲಿತ್ತು, ಆದರೂ ಕೂಡ ಮರ್ತುಬಿಟ್ಟಿದ್ದೀನಿ, ಹಾಕಿಲ್ಲ. ಕೆಲವೊಂದು ಸರಿ ಹಿಂಗೆ ಮರ್ತು ಮರ್ತು ಹೋಗ್ಬಿಡುತ್ತೆ, ಯಾವುದಾದ್ರೂ ಒಂದು ಹಾಕ್ದೇನೆ ಮಾಡಿದರೆ ಚೆನ್ನಾಗಿರುತ್ತಂತಲ್ಲ ಹಂಗೆ. ಮೊದಲೆಲ್ಲ ಏನು ಎಲ್ಲ ಬೇಕು ಅಂದ ತಕ್ಷಣ ಏನು ಇರ್ತಿದ್ದಿಲ್ಲ, ಇವಾಗೇನೋ ಫ್ರಿಜ್ ಇರೋದ್ರಿಂದ ಇವಾಗ ಒಂದು 5 ವರ್ಷದಿಂದ ಇಟ್ಕೊತಾ ಇರ್ತೀನಿ. ವಾರಕ್ಕೊಮ್ಮೆ ತರಕಾರಿ ಸಂತೆ ಎಲ್ಲ ಮಾಡ್ಕೊಂಬರ್ತಾರಲ್ಲ ನಮ್ಮ ಮನೆಯವರು, ಹಂಗಾಗಿ ಕೊತ್ತಂಬರಿ ಎಲ್ಲ ಎತ್ತಿಟ್ಕೊಂಡಿರ್ತೀನಿ. ಆದರೆ ಇವತ್ತು ಮರ್ತಿದ್ದೀನಿ, ಲಾಸ್ಟಲ್ಲಿ ಸ್ವಲ್ಪ ಹೆಚ್ಚಾಕೊಂಡ್ರೆ ಆಯಿತು ಅಂತ ಹೇಳಿ ಇದ್ದೀನಿ. ಇನ್ನು ನೋಡ್ತಾ ಇರ್ಬೋದು, ಈರುಳ್ಳಿ ಅಂತೂ ತುಂಬ ಚೆನ್ನಾಗಿ ಮಾಗಿತ್ತು. ಆವಾಗ ನಾನು ಇವಾಗ ರುಬ್ಬಿಟ್ಕೊಂಡಿರೋ ಅಂಥ ಚಟ್ನಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಕಾಳು ಮತ್ತು ಬೀನ್ಸ್ ಏನಿತ್ತು ಅದು ಕೂಡ ಅಷ್ಟೇ ಇದ್ರ ಜೊತೆಯೇ ಸೇರಿಸಿದ್ದೀನಿ, ನೋಡ್ತಾ ಇರ್ಬೋದು. ಇದು ಮುದ್ದೆ ಮತ್ತು ಚಪಾತಿ, ದೋಸೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ನನಗೂ ಕೂಡ ತುಂಬ ಇಷ್ಟ ಈ ಚಟ್ನಿ ಅಂದರೆ. ಇನ್ನು ಒಂದೇ ಒಂದು ಬದನೆಕಾಯಿ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಏನು ಮಾಡಲಿ, ಇಲ್ಲ ಹಾಕಿಲ್ಲ. ಬೇಕಾದರೆ ಹಾಕ್ಕೊಬೋದು, ಆಲೂಗಡ್ಡೆ, ಬದನೆಕಾಯಿ ಈ ಥರ ಎಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ ಚಟ್ನಿ ಕೂಡ. ಇನ್ನು ಮಧುರನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಕೆಲಸಗಳಾಗ್ತಾಯಿತ್ತು, ನನಗೆ ಎಷ್ಟು ಎಲ್ಪ್ ಮಾಡ್ತಾಯಿದ್ಲು. ಇನ್ನು ಹಾಸ್ಟ್ಲಿಗೆ ಕಳಿಸ್ಬಾರ್ದು, ಇಲ್ಲೇ ಇಟ್ಕೊಂಡು ಬಿಡಬೇಕು ಅನ್ನೋ ತನಕ ಅನಿಸುತ್ತೆ. ಏನು ಮಾಡೋದು, ಕಳಿಸ್ದೇ ಇದ್ದರೆ ನಿರ್ವೇ ಇಲ್ಲ. ಇನ್ನು ಇವತ್ತು ಸಂಜೆ ಪಟ್ಲಿ ಮರಿಗಳಿಗೆ ಮೊಸರು ಎಲ್ಲ ಇಡೋಣ ಅಂತ ತಗೊಂಡು ಬಂದಿದ್ದೀನಿ. ಡೈಲಿ ಅಷ್ಟೇ ಇದೇ ನನ್ನ ಕೆಲಸ ಆಗಿರ್ತದೆ. ಬೆಳಗ್ಗೆ ಎದ್ದೇಳೋದು, ಅಡುಗೆ ಮಾಡೋದು, ಮನೆಯವರಿಗೆ ಕಳಿಸೋದು, ಬಾಕ್ಸಿಗೆಲ್ಲ ಮಾಡಿ ನಾನು ಏನು ಅಡುಗೆ ಮಾಡಿರ್ತೀನೋ ಅದೇ ಅನ್ನ ಸಾಂಬಾರು, ಇಲ್ಲ ಚಟ್ನಿ ಮಾಡಿದರೆ ಚಟ್ನಿ ಅನ್ನ ಜೊತೆಗೆ ಮೊಸರೊಂದು ಆ್ಯಡ್ ಮಾಡ್ತೀನಿ. ಯಾಕಪ್ಪ ಅಂತೇಳಿದರೆ ನಮ್ಮ ಮನೆಯವ್ರಿಗೆ ಮೊಸರು, ಇವಾಗ ನಮ್ಮ ಅಕ್ಕಾರ್ದು ಎಮ್ಮೆ ಇರೋದ್ರಿಂದ ಮೊಸರು ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು ಮೊಸರು ಮಜ್ಜಿಗೆ ಈ ಥರ ಎಲ್ಲ ಬೆಳಗ್ಗೆ ಹೋಗುವಾಗನೇ ಮಜ್ಜಿಗೆ ಕುಡಿದ್ಬಿಟ್ಟು ಹೋಗ್ತಾರೆ. ಇನ್ನು ಮೊಸರು ಮಾತ್ರ ಬಾಕ್ಸಿಗೆ ಹಾಕ್ಕೊಟ್ಟಿರ್ತೀನಿ. ಇನ್ನು ಒಂದು ಚಪಾತಿ ಮತ್ತು ಉಪ್ಪು ತೊಗೊಂಡು ಹೋಗ್ತಾಯಿದ್ದೀನಿ.
ತಿನ್ನುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಅದು ಹಿಂದ್ಲಿಂದ ರೂಢಿ ಮಾಡ್ಕೊಂಬಂದಿದ್ದೀನಿ. ಚಪಾತಿ ಯಾವಾಗಲೇ ಮಾಡಲಿ, ಹಸುಗೊಂದು ಎತ್ತಿಟ್ಬಿಟ್ಟು ಅದ್ರ ಜೊತೆ ಉಪ್ಪು ಹಾಕ್ಬಿಟ್ಟು ಹಸುಗೆ ಕೊಟ್ಟು ಕೈ ಮುಗ್ದು ಬರ್ತೀನಿ. ಹಾಗಾಗಿ ನೋಡೋಣ ಹಸು ಏನು ಕಟ್ಟಾಕಿದಾರೋ ಏನೋ ಅಂತ ಮುಂದೆ ಬಂದೆ. ಮತ್ತು ಇಷ್ಟು ದಿನ ನೀವೇನು ಹಿಂದೆ ನೋಡ್ಕೊಂಬಂದಿದ್ದೀರಿ, ಹೂವಿನ ಗಿಡಗಳು ಅದೆಲ್ಲ ಇತ್ತು. ಇವಾಗ ಅದನ್ನೆಲ್ಲ ಬೇಸಾಯ ಮಾಡಿಸಿದ್ದಾರೆ, ನೋಡ್ತಾ ಇರ್ಬೋದು. ಹೊಲ ಎಲ್ಲ ಖಾಲಿ ಖಾಲಿ ಇದೆ. ಇವಾಗ ರಾಗಿ ಹಾಕಿದ್ದಾರೆ, ನಿನ್ನೆ ಇವತ್ತು ನೀರು ಕಟ್ಟಿದ್ದಾರೆ. ಇನ್ನು ವೇದು ಪಾಪುನ ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ. ಪಕ್ಕದಲ್ಲೇ ಅವ್ರ ದೊಡ್ಡಮ್ಮ ಮತ್ತು ಅವ್ರ ಅಕ್ಕ ಎಲ್ಲರೂ ಇರ್ತಾರಲ್ವ, ಹಾಗಾಗಿ ಇವೇನಿಲ್ಲ ಅಂದರೂ ಇವಾಗ ಒಂದು ಅರ್ಧ ಗಂಟೆ ಆಗುತ್ತೆ ಇವಕ್ಕೆಲ್ಲವಕ್ಕೂ ಒಂದೊಂದಕ್ಕೆ ಇಟ್ಟು ತಿನ್ನಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ. ಇವಕ್ಕೆ ಇವಾಗ ಏನು ಕಟ್ಟಿರೋಂಥ ಮೇವು ಬಿಟ್ಟರೆ ಇನ್ನೇನು ನಾವು ಹಾಕೋದಿಲ್ಲ. ಯಾವಾಗಾದರೂ ಒಂದು ಟೈಮ್ ಅಷ್ಟೇ ಚಡಿ ಸೊಪ್ಪು ಅದನ್ನೆಲ್ಲ ತಂದು ಹಾಕೋಂಥದ್ದು ಅವ್ರ ಅಪ್ಪಾಜಿ. ನೋಡ್ತಾ ಇರ್ಬೋದು ಒಂದಕ್ಕೊಂದು ಹೆಂಗೆ ನಾನು ಮುಂದೆ ತಾನು ಮುಂದೆ ಅಂತ ತಿನ್ನೋಕೆ ಇದು ಮಾಡ್ತಾ ಇದ್ದಾವೆ. ಇನ್ನು ಇವು ಚಿಕ್ಕ ಇದ್ದಾಗಲಿದ್ದನು ನಾವು ತಂದಾಗ್ಲಿದ್ದನು ಇದೇ ಮೇವು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ನಾನೇನು ಅವಾಗ ಚಿಕ್ಕ ಇದ್ದಾಗ ಹಿಂಗೆಲ್ಲ ಕಟ್ಟಿ ಮೇಯಿಸ್ತಾ ಇರಲಿಲ್ಲ, ಬಿಟ್ಕೊಂಡು ಕೈ ಬಿಟ್ಟು ಅಡ್ಡಾಡಿಸ್ತಾ ಇದ್ದೆ. ಅವಕ್ಕೆ ಅದೇ ಅಭ್ಯಾಸ ಆಗೋಯಿತು. ಇಲ್ಲ ಅಂದಿದ್ದರೆ ಇಂಥ ಟೈಮಲ್ಲಿ ಎಲ್ಲಾದರೂ ಹಸಿ ಹುಲ್ಲು ಕಿತ್ಬಿಟ್ಟು ಮೇಯಿಸ್ಬೇಕಾಗಿತ್ತು. ಇವಕ್ಕಂದರೆ ಅವು ಅಭ್ಯಾಸ ಇಲ್ಲ, ಹಂಗಾಗಿ ನನ್ನದು ಒಂದು ಇದಾಯಿತು ಅಂತ ಹೇಳ್ಬೋದು. ಇಲ್ಲ ಅಂದಿದ್ದರೆ ಇವಕ್ಕೂ ಕೂಡ ಮೇವು ಜೋಡಿಸಿ, ಇಲ್ಲ ಅವ್ರ ಅಪ್ಪಾಜಿ ಆದರೂ ಆ ಕೆಲಸ ಮಾಡಬೇಕಾಗಿತ್ತು, ಇಲ್ಲ ನಾನಾದ್ರೂ ಮೇವು ಕಿತ್ತಾಕಿ ಮೇಯಿಸ್ಬೇಕಾಗಿತ್ತು. ಇದೇ ಮೇವು ಅಡ್ಜಸ್ಟ್ ಆಗಿರೋದ್ರಿಂದ ಹೆಂಗೋ ನನಗೆ ಒಂದು ಸ್ವಲ್ಪ ಕಷ್ಟ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಹಿಂಗೆ ನಮ್ಮ ಪಟ್ಲಿ ಮರಿ ಪಾಪ ತಂದಾಗ್ನಿಂದ ಇಲ್ಲಿವರೆಗೂ ಯಾವುದೇ ಥರ ಕಷ್ಟ ಕೊಡೋಲ್ಲ. ಏನಂದರೆ ಇವಾಗ ತುಂಬ ಗುದ್ದೋದು ಕಲ್ತ್ಬಿಟ್ಟಿದ್ದಾವೆ, ಹಂಗಾಗಿ ಕೋಡಲ್ಲೇ ಹೊಡಿತವೆ, ಹತ್ರಕ್ಕೆ ಬಿಡಿಸ್ಕೊಳಲ್ಲ ಹೊಸ ಮನುಷ್ಯರನ್ನ. ಹಂಗಾಗಿ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು ಬಂದು ನಂತರ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಕೆಲಸಕ್ಕೆ ಹೋಗದೇ ಇರೋರು ಈ ಥರ ಪಟ್ಲಿ ಮರಿಗಳನ್ನ ಸಾಕ್ಕೊಂಡು ಆರಾಮಾಗಿ ಮನೆ ಹತ್ರ ಸಾಕ್ಬೋದು.